ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ಹರಿಗರ ಬ್ರಹ್ಮ ಅನವರತ ಭಜಿಸುವ, ಹರಿಗರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ. ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನು ಕರೆಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ. ನೀನು ಕರೆಸಿದರೆ ಯಾವ ಕಾರ್ಯದು ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣ ಸಾಗರನೇ, ವಿಜಯ ವಿನಾಯಕನೇ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ. ಹುಲ್ಲುಗರಿಕೆಯ ಪೀಠವೆಂತ ಸ್ವೀಕರಿಸಿ ವರದ ಕೊಡುವೆ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ.
ಪ್ರೇಮದಿಂದ ನೆನೆದವರ ಮನದಲ್ಲಿ ಸ್ಥಿರವಾಗಿ ನೆಲೆಸಿರುವೆ. ನೀನು ಕರೆಸಿದರೆ ಯಾವ ಕಾರ್ಯಗಳು ವಿಫಲವೆಂಬುದಿಲ್ಲ. ನೀನು ಕರೆಸಿದರೆ ಯಾವ ಕಾರ್ಯಗಳು ವಿಫಲವೆಂಬುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣ ಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಪೂಜಗದೊಡೆಯ ಗಣೇಶನೇ, ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣ ಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ಕಲಾ ಬಂಧುಗಳೇ, ಕಲಾ ಪ್ರೋತ್ಸಾಹಕರೇ, ಅಭಿಮಾನಿ ದೇವರುಗಳೇ, ಇಂದು ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಪ್ರಥಮ ಪೂಜಿತನಾದಂತಹ ವಿಘ್ನೇಶ್ವರನನ್ನು ಭಜಿಸುವುದು ನಮ್ಮ ಸತ್ ಸಂಪ್ರದಾಯ. ಅದೇ ರೀತಿ ನಾವೀಗ ನಮ್ಮ ನಿಮ್ಮೆಲ್ಲರಿಗೂ ಶುಭ ಆಗಲಿ ಎಂದು ಆ ವಿಘ್ನೇಶ್ವರನ ಭಜಿಸಿದ್ದಾಯಿತು. ಕಲಾ ಬಂಧುಗಳೇ, ಇಂದು ಈ ಚೇಲೂರು ಗ್ರಾಮದಲ್ಲಿ ಮರಳು ಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ದುಷ್ಟೇಶ್ವರ ನಾಟಕ ಕಲಾ ಬಳಗದವರಿಂದ kurukshetra ಅಥವಾ ಭಗವದ್ಗೀತೆ ಎಂಬ ನಾಟಕವನ್ನ ದಿಟ್ಟ ಈ ಸಂಪತ್ ಕುಮಾರ್ ಹಾರ್ಮೋನಿಯಂ ಹಾಗೂ ಸಂಗೀತ ನಿರ್ದೇಶಕರು ಇವರ ಒಂದು ಮಾರ್ಗದರ್ಶನದಲ್ಲಿ ದಿವಂಗತ ಗೋವಿಂದಪ್ಪನವರ ಬಸವೇಶ್ವರ ಡ್ರಾಮಾ ಸೀನರಿಯಲ್ಲಿ ನುರಿತ ಕಲಾವಿದರುಗಳಿಂದ ಸಕಲ ಸಂಗೀತ ವಾದ್ಯಗೋಷ್ಠಿಯಿಂದ ಇಂದು ನಾವು ಇಲ್ಲಿ ಈ kurukshetra ನಾಟಕವನ್ನು ಮಾಡುತ್ತಿದ್ದೇವೆ. ಕಲಾಬಂಧುಗಳೇ, ಶ್ರೀಮನ್ನಾರಾಯಣನು ಮತ್ಸ್ಯ ಕೂರ್ಮ ವರಗಸ್ಯ ನಾರಸಿಂಹ ಪ್ರಭೂರ್ತಿ ಎಂಬ ತನ್ನ ಎಂಟನೇ ಅವತಾರವಾದಂತಹ ಕೃಷ್ಣಾವತಾರದಲ್ಲಿ ದುಷ್ಟರ ಶಿಕ್ಷಣಗಾಗಿ, ಶಿಷ್ಟರ ರಕ್ಷಣೆಗಾಗಿ ಅವತರಿಸಿ ಧರ್ಮವನ್ನು ಉದ್ಧಾರ ಮಾಡುವುದಕ್ಕೋಸ್ಕರ ಅವತರಿಸಿದ್ದಾನೆ. ಅವನ ಅವತಾರಗಳಲ್ಲಿ ಒಂದಾದಂತಹ ಈ ನಾಟಕವನ್ನು ನಾವು ಅಭಿನಯಿಸುತ್ತಿದ್ದೇವೆ. ಅಂದರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಎಲ್ಲ ಕಡೆಯಲ್ಲೂ ಬೇರೆ ಭಾಷೆಗಳ ಒಂದು ಪ್ರಭಾವ ಹೆಚ್ಚಾಗಿದೆ. ಕಲಾಬಂಧುಗಳೇ ನೋಡಿ, ಈ ನಮ್ಮ ನಾಟಕದಲ್ಲಿ, ಈ ನಾಟಕದ ಕಲೆಯಲ್ಲಿ, ಈ ನಾಟಕದ ಮಾಧ್ಯಮದಲ್ಲಿ ಯಾವುದೇ ಒಂದು ಬೇರೆ ಭಾಷೆಗಳ ಪ್ರಭಾವವಿಲ್ಲದೆ ಸ್ವಚ್ಛವಾದ ಅಚ್ಚ ಕನ್ನಡದಲ್ಲಿ ಮೂಡಿ ಬರುವಂತಹ ಒಂದು ಮಾಧ್ಯಮ ಅಂದರೆ ನಮ್ಮ ನಾಟಕ. ನೋಡಿ, ನಮ್ಮ ನಾಟಕದಲ್ಲಿ ಒಂದೂ ಇಂಗ್ಲಿಷ್ ಪದಗಳಿರೋದಿಲ್ಲ, ಯಾವುದೇ ಬೇರೆ ಭಾಷೆ ಯಾವುದೇ ಪದಗಳಿರೋದಿಲ್ಲ. ಅಂತಹ ಕಲೆಯನ್ನ ಬೆಳೆಸಬೇಕಾದದ್ದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಕಲಾ ಬಂಧುಗಳೇ, ಆ ದೇವರು ನಿಮ್ಮೆಲ್ಲರಿಗೂ ಸಹ ನಾವು ಒಳ್ಳೆಯದನ್ನು ಮಾಡಲಿ. ನೀವೆಲ್ಲರೂ ಸಹ ನಮ್ಮ ಕಲೆಯನ್ನ ಹಂಸಕ್ಷೀರ ನ್ಯಾಯದಂತೆ, ನಮ್ಮ ಕಲಾವಿದರ ಕಲೆಯನ್ನ ಹಂಸಕ್ಷೀರ ನ್ಯಾಯದಂತೆ ನೀವೆಲ್ಲರೂ ಸಹ ತಿದ್ದಿ ತೀಡಿ ನಮ್ಮ ಕಲೆಯನ್ನು ಬೆಳೆಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕಲಾ ಬಂಧುಗಳೇ, ಸಕಲ ವಿದ್ಯೆಗಳಿಗೂ ಕಾರಣಕರ್ತಳಾದಂತಹ ಆ ಶಾರದಾ ಮಾತೆ ನಾನು ಭಜಿಸಲು ಪ್ರಯತ್ನಿಸುತ್ತೇನೆ. ಸರಿಗಮ ಪದನಿ ಸಪ್ತಸ್ವರ ಮಿಡಿದೆ ಶಾರದೆಯೇ ಸರಿಗಮ ಪದನಿ ಸಪ್ತಸ್ವರ ಮಿಡಿದೆ ವೀಣೆಯಲ್ಲಿ ಶಾರದೆಯೇ ಸರಿಗಮ ಪದನಿ ಸಪ್ತಸ್ವರ ಮಿಡಿದೆ ವೀಣೆಯಲ್ಲಿ ಶಾರದೆಯೇ ಸರಿಗಮ ಪದನಿ ಸಪ್ತಸ್ವರ ಸ್ವರಲಯ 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 ಶ್ರುತಿಯಲ್ಲಿ ಜಗದಿದು ಮೆರೆದಿ ಸುರಮುನಿ ಗಣಗಳು ಗರು ಜದಿ ನಲಿದಿ ಅರುಜದಿ ಹರಿಪ್ರಿಯ ನಿಲ್ಲನು ಸುಧಿಸಿ ಎಂತ ಸೊಗಸಿದು ಎಂತ ಸರಿಗಮ ಪದತಿ ಸಪ್ತ ಸ್ವರ ಮಿಡಿದೆ ವೀಣೆಯಲ್ಲಿ ಶಾರದೆ ಸರಿಗಮ ಪದತಿ ಸಪ್ತ ಸ್ವರ.
ಶೃಂಗೇರಿಯಲ್ಲಿ ಶೃಂಗೇರಿಯಲ್ಲಿ ನೆಲೆಸಿರುವೆ, ತುಂಗದಡದಲ್ಲಿ ನಲಿದಿರುವೆ. ಶೃಂಗೇರಿಯಲ್ಲಿ ನೆಲೆಸಿರುವೆ, ತುಂಗದಡದಲ್ಲಿ ನಲಿದಿರುವೆ. ಶಂಕರ ಗೋಲಿದ ದೀವಾಳಿ, ಶಂಕರ ಗೋಲಿದ ದೀವಾಳಿ, ನವರಗರಂದಿನಿ ಪದ ಸನಿದ ಸರಿಗ ಪದನಿಸ. ನವರಗರಂದಿನಿ ಪದ ಸನಿದ ಸರಿಗ ಪದನಿಸ ಸರಿಗಮ ಪದನಿ ಸಪ್ತಸ್ವರ ಮಿಡಿದ ವೀಣೆಯಲ್ಲಿ ಶಾರದೆ ಸರಿಗಮ ಪದನಿ ಸಪ್ತಸ್ವರ. ಶ್ರೀ ಕ್ಷೇತ್ರ ಪೀಠದಿ ಶ್ರೀ ಕ್ಷೇತ್ರ ಪೀಠದಿ ರಾರಾಜಿಸಿದ ಚತುರ್ವೇದಗಳ ಮಾತೆಗೆ. ಶ್ರೀ ಕ್ಷೇತ್ರ ಪೀಠದಿ ರಾರಾಜಿಸಿದ ಚತುರ್ವೇದಗಳ ಮಾತೆಗೆ. ಮಾಣಿಕ್ಯ ವೀಣ ಉದಕ ಪಾಯಾಳಿ ಮಾಣಿಕ್ಯ ವೀಣಾ ಪುಸ್ತಕ ಪಾಯಾಣಿ ಸಾರಮತೆ ಜನನಿ ಪದ ಸರಿ ಧಮ ಗಸ ಸರಿ ಗಮ ಪದ ನಿಜ ಸಾರಮತೆ ಜನನಿ ಪದ ಸರಿ ಧಮ ಗಸ ಸರಿ ಗಮ ಪದ ನಿಜ ಸರಿ ಗಮ ಪದ ನಿ ಸಪ್ತ ಸ್ವರ ಮಿಡಿದ ವೀಣೆಯಲಿ ಸರದೆ ಸರಿ ಗಮ ಪದ ನಿ ಸಪ್ತ ಸ್ವರ ಮಿಡಿದ ವೀಣೆಯಲಿ ಸರದೆ ಸಾರಿ ಗಮ ಪದ ನಿ ಸರಿ ಗ ಮ ಮ ಪದ ನಿ ಸಪ್ತ ಸ್ವರ ಮಿಡಿದ ವೀಣೆಯಲಿ ಸರದೆ ಸರಿ ಗಮ ಪದ ನಿ ಸರಿ ಗಮ ಪದ ನಿ ಸರಿ ಗಮ ಪದ ನಿ ಸಪ್ತ ಸ್ವರ.